ಶಾಲಾ ಕಾಲೇಜಿಗೆ ಹೋಗಲು ವಿದ್ಯಾರ್ಥಿಗಳು ಹರಸಾಹಸ ಪಡುತ್ತಿರುವ ಘಟನೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಮರೆನಾಡು ಮಾರುವಳೆ ಗ್ರಾಮದಲ್ಲಿ ನಡೆದಿದೆ. ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗಡಿಭಾಗದ ಜನರು ಎದುರಿಸುತ್ತಿರುವ ಸಮಸ್ಯೆ ಒಂದೆರಡಲ್ಲ. ಇದುವರೆಗೂ ಈ ಗ್ರಾಮಗಳು ಸಾರಿಗೆ ವ್ಯವಸ್ಥೆಯನ್ನು ಕಂಡಿಲ್ಲ. ಕುಡಿಯುವ ನೀರಿಗೆ 7ರಿಂದ 8 ಕಿಲೋಮೀಟರ್ ದೂರ ಹೋಗಿ ತರಬೇಕು. ಶಾಲಾ ಕಾಲೇಜಿಗೆ ಹೋಗುವ ಕಷ್ಟ ಒಂದೆಡೆಯಾದರೆ ರೈತರ ಸಮಸ್ಯೆ, ರೋಗಿಗಳ ಸಮಸ್ಯೆ ಹೇಳತೀರದು. ಶಾಲಾ ಮಕ್ಕಳು ಸಿಕ್ಕ ಸಿಕ್ಕ ಬೈಕ್ಗಳಲ್ಲಿ, ಆಟೋಗಳಲ್ಲಿ ಜೋತು ಬಿದ್ದು ಪ್ರಾಣವನ್ನು ಲೆಕ್ಕಿಸದೆ ಹೋರಾಟ ಮಾಡಿಕೊಂಡು ಶಾಲಾ ಕಾಲೇಜಿಗೆ ತೆರಳುವ ದೃಶ್ಯ ಮೈ ಒಮ್ಮೆ ಜುಮ್ಮೆನಿಸುತ್ತದೆ. ಹೀಗೆ ತೆರಳುವಾಗ SSLC ವಿದ್ಯಾರ್ಥಿನಿಯೊಬ್ಬಳು ಬಿದ್ದು ಕಾಲು ಮುರಿದುಕೊಂಡ ಘಟನೆ ಇಲ್ಲಿ ನಡೆದಿದೆ. ಎಷ್ಟೋ ಮಕ್ಕಳು ಶಾಲೆಗೆ ಹೋಗುವ ವಾಹನ ಸಿಗದೆ ಗೈರಾಗುತ್ತಿದ್ದಾರೆ. ಇನ್ನು ರೈತರ ಪಾಡಂತೂ ಹೇಳತೀರದು. ಬೆಳೆದ ಬೆಳೆಯನ್ನು ಪಟ್ಟಣಕ್ಕೆ ಹೋಗಿ ಮಾರಲು ಖಾಸಗಿ ವಾಹನ ಮಾಲೀಕರು ಹೇಳಿದ ಬೆಲೆಯನ್ನೇ ಕೊಟ್ಟು ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಪಘಾತ, ಆರೋಗ್ಯ ಸಮಸ್ಯೆ ಸಂಭವಿಸಿದರೆ ಖಾಸಗಿ ವಾಹನಗಳನ್ನು ಹಿಡಿದು ಸಾಗಬೇಕಿದೆ. ವಿಶೇಷ ಚೇತನರು, ವಯೋವೃದ್ಧರ ಪಾಡು ಹೇಗಿರಬೇಕು ನೀವೇ ಊಹಿಸಿಕೊಳ್ಳಿ. ಜಿಲ್ಲಾಧಿಕಾರಿಗಳು, ಶಾಸಕರು ಮತ್ತು ಸಚಿವರು ಇವರ ಸಮಸ್ಯೆಗೆ ಸ್ಪಂದಿಸಿ ಬಗೆಹರಿಸಬೇಕಾಗಿದೆ. ಶಾಲಾ ಕಾಲೇಜಿಗೆ ಪ್ರಯಾಣಿಸುವ ಮಕ್ಕಳು ನೆಮ್ಮದಿಯಿಂದ ಪ್ರಯಾಣಿಸುವಂತೆ ಮಾಡಬೇಕಾಗಿದೆ.
7 ಗಂಟೆಗೆ ಹೋಗ್ಬೇಕು ಸರ್. ಯಚ್ಚಳ್ಳಿಯಿಂದ 3-4 ಕಿಲೋಮೀಟ್ರ್ ಆಗುತ್ತೆ. ಒಂದು ಬಸ್ ಬಿಡಬೇಕು. ಆಮೇಲೆ ಒಂದು ಫಿಲ್ಟ್ರ್ ನೀರಿಂದ ಒಂದು ಗಾಂಧಾಳಿಗೆ ಹೋಗ್ಬೇಕು ಫಿಲ್ಟ್ರ್ ನೀರು ತರೋಕ್ಕೆ. ಹಂಗಾಗಿ ಇಷ್ಟು ಇಷ್ಟು ಮಾತ್ರ ಕೇಳ್ತೀನಿ.
ಇಲ್ಲಿಂದ ಎಷ್ಟು ವರ್ಷದಿಂದ ಬಸ್ ಇಲ್ಲ?
ಬಸ್ಸು ಸುಮಾರು ವರ್ಷದಿಂದಲೂ ಬಸ್ ಇಲ್ಲ ಸರ್. ಯಾವಾಗಲೂ ಇಲ್ಲ, ಓಡಾಡೋದೇ ಇಲ್ಲ ಬಸ್ಸು.
ಸಾರ್ವಜನಿಕರಿಗೂ ವಯಸ್ಸಾದವ್ರಿಗೆ.
ವಯಸ್ಸಾದವ್ರಿಗೆ, ಮಕ್ಕಳಿಗೆ ನಡ್ದು ಹೋಗ್ಬೇಕು. 7 ಗಂಟೆಗೆ ಹೋಗ್ಬೇಕು ಸರ್. ಯಚ್ಚಳ್ಳಿಯಿಂದ 3-4 ಕಿಲೋಮೀಟ್ರ್ ಆಗುತ್ತೆ. ಒಂದು ಬಸ್ ಬಿಡಬೇಕು. ಆಮೇಲೆ ಒಂದು ಫಿಲ್ಟ್ರ್ ನೀರಿಂದ ಒಂದು ಗಾಂಧಾಳಿಗೆ ಹೋಗ್ಬೇಕು ಫಿಲ್ಟ್ರ್ ನೀರು ತರೋಕ್ಕೆ. ಹಂಗಾಗಿ ಇಷ್ಟು ಇಷ್ಟು ಮಾತ್ರ ಕೇಳ್ತೀನಿ.
ಇಲ್ಲಿಂದ ಎಷ್ಟು ವರ್ಷದಿಂದ ಬಸ್ ಇಲ್ಲ?
ಬಸ್ಸು ಸುಮಾರು ವರ್ಷದಿಂದಲೂ ಬಸ್ ಇಲ್ಲ ಸರ್. ಯಾವಾಗಲೂ ಇಲ್ಲ, ಓಡಾಡೋದೇ ಇಲ್ಲ ಬಸ್ಸು.
ಸಾರ್ವಜನಿಕರಿಗೂ ವಯಸ್ಸಾದವ್ರಿಗೆ.
ವಯಸ್ಸಾದವ್ರಿಗೆ, ಮಕ್ಕಳಿಗೆ ನಡ್ದು ಹೋಗ್ಬೇಕು.
ಸಾರ್ವಜನಿಕರಿಗೂ ಬೇಕು ಸರ್.
ಈ ಹಿಂದೆ ಯಾರ ಹತ್ರ?
20 ವರ್ಷ.
20 ವರ್ಷದಿಂದ ಬಸ್ ಇಲ್ಲ. ಡೈಲಿ ಹೆಂಗೆ ಹೋಗ್ತೀರಾ ಡೈಲಿ?
ನಡ್ಕೊಂಡು.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗುತ್ತೆ?
ಉಳಿಯೋದು 15, ಆ್ಯಕ್ಚುಲಿ 2.
ಇಲ್ಲಿಂದ ಇದು ಎಲ್ಲಿ ನಿಮ್ಮ ಕಾಲೇಜ್ ಸ್ಕೂಲ್ ಇರೋದು?
ಹುಳಿಯಾರು.
ಉಳಿಯಾರಲ್ಲ? ಇಲ್ಲಿಂದ ಯಕ್ಷೇಳಿವರೆಗೂ ನಡ್ಕೊಂಡು ಹೋಗ್ತೀರಾ?
ಎಚ್ಚಳಿಂದ ಹೋಗ್ತಾರೆ, ಬಸ್ ಸಿಕ್ಕಿರುವ ಬಸ್ ಸಿಗದಿರುವ ಅಂತ ಹೇಳು.
ಇವು ಮನೆಗೆ ಬರಬೇಕು ವಾಪಸ್.
ಹೌದಾ? ಎಷ್ಟು?
ವರ್ಷದಿಂದ ಇಲ್ಲಿ ಬಸ್ ಇಲ್ಲ, ನಡ್ಕೊಂಡು ಹೋಗೋದೇ. ಯಾರಿಗಾರ ಒಂಚೂರು ಹೆಚ್ಚು ಕಮ್ಮಿ ಆಯ್ತು ಅಂದ್ರು ಇಲ್ಲಿ ಒಂದು ಕಾರು ಇಲ್ಲ, ಆಟೋನೂ ಇಲ್ಲ. ಭಾಳ ಸಮಸ್ಯೆ ಆಗ್ತೈತೆ ಸರ್. ಅದಕ್ಕೋಸ್ಕರ ನಾವು ಈ ಮನವಿ ಮಾಡ್ತಾ ಇದ್ದೀವಿ.
ನೀವು ಎಷ್ಟು ಎಷ್ಟು ಜನ ಹೋಗ್ತೀರಾ ಸ್ಟೂಡೆಂಟ್ಸ್ ಇಲ್ಲಿಂದ ಕಾಲೇಜ್ಗೆ?
ಇಲ್ಲಿಂದ ಒಂದು 30 ಜನ ಹೋಗ್ತೀವಿ ಸರ್.
30 ಜನ. 30 ಜನಕ್ಕೂ ಬಸ್ ಇಲ್ಲ?
ಇಲ್ಲ ಸರ್.
ನಡ್ಕೊಂಡು ಹೋಗ್ಬೇಕಾ ಇಲ್ಲಿಂದ?
ಹ್ಞೂ, ನಡ್ಕೊಂಡು ಹೋಗ್ಬೇಕು ಸರ್.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ನಡಿಬೇಕು?
ಇಲ್ಲಿಂದ 3 ಕಿಲೋಮೀಟ್ರ್ ನಡಿಬೇಕು ಸರ್.
3 ಕಿಲೋಮೀಟ್ರು.
ಹ್ಞೂ.
ಸ್ವಂತ ಏನಾದರೂ ವೆಹಿಕಲ್ ಏನಾದರೂ ಇದೆಯಾ ನಿಮ್ಮದು?
ವೆಹಿಕಲ್ಲು ಇಲ್ಲ ಸರ್.
ಬೇರೆ ಸಮಸ್ಯೆ ಏನಾದರೂ ಎದುರಿಸ್ತಾ ಇದ್ದೀರಾ ನೀವು?
ಏನೂ ಇಲ್ಲ ಸರ್, ಇದೇ ಸಮಸ್ಯೆ ನಮ್ಮದು.
ವೆಹಿಕಲ್ದೇ ಸಮಸ್ಯೆ. ಈ ಬಸ್ಸು ಒಂದು ಬಂದು ಮಾಡಿಬಿಟ್ರೆ ಭಾಳ ಹೆಲ್ಪ್ ಆಗುತ್ತೆ.
ಈ ಹಿಂದೆ ಏನಾದರೂ
ಮೇಲಾಗಿ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕು, ಲಪ್ಪಟ್ಟಿಗೆ ಹೋಗ್ಬೇಕು. ಮೇಲಾಗಿ
ಒಂದು 20-30 ಜನ ಹುಡುಗರು ಹೋಗ್ತಾರೆ.
ಹೋಗ್ತಾರೆ. ಆದ್ರಿಂದ ಇಲ್ಲಿ ಬಸ್ಸಿಗೆ ತೊಂದರೆ ಆಗೈತೆ.
ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಹೋಗಬೇಕು ಸ್ಟೂಡೆಂಟ್ಸು?
9 ಕಿಲೋಮೀಟರ್ವರೆಗೂ ಹೋಗ್ಬೇಕು.
9 ಹುಳಿಯಾರು, ಚಿಕ್ಕನಾಯಕನಹಳ್ಳಿವರೆಗೂ ಹೋಗ್ತಾರೆ ಹುಡುಗರು.
ಕಿಲೋಮೀಟರ್.
ಹೌದಾ?
ಬಸ್ಸಿನ ರೂಟಿಗೆ ಹೋಗ್ಬೇಕು ಅಂತಂದ್ರೆ ನಾವು
9 ಗಂಟೆ ಒಳಗೆ ಒಂದು ಗೌರ್ಮೆಂಟ್ ಹಾಕಿದ್ರೆ ಹುಡುಗರಿಗೆ, ಶಾಲಾ ಮಕ್ಕಳಿಗೆಲ್ಲ ಅನುಕೂಲ.
ಗಂಟೆ, 5:30, ಮಧ್ಯಾಹ್ನ 2
5 ಗಂಟೆ, 4:30, 5 ಗಂಟೆಗೆ ನಮ್ಗೆ ಆ ಕಡೆಯಿಂದ ಬಂದ್ರೆ ಉಳಿಯಾರ ಕಡೆಯಿಂದ ನಮ್ಗೆ ಅನುಕೂಲತೆ ಇರುತ್ತೆ. ಆಮೇಲೆ ಬಸ್ಸಿನ ರೂಟ್ ಇದೆ, ದಸಡಿ ಬಾಗ್ ಬತ್ತ ಬಸ್ಸು ಬರಲ್ಲ ಅಂತ ಹೇಳಲ್ಲ.
ಗೌರ್ಮೆಂಟ್ ಬರ್ತವೆ, ಹಂಗೆ ಹೋಗ್ತವೆ.
ಗೌರ್ಮೆಂಟ್ ಬಂದವ್ ನೇರವಾಗಿ ಹಂಗೆ ಹೋಗುತ್ತೆ ಕಲ್ಲನಹಳ್ಳಿ. ಆಮೇಲೆ ಈ ಕಡೆ ಒಂದು ಏಳೆಂಟು ಹಳ್ಳಿ ನಮಗೆ ಭಾರಿ ತುರ್ತು ಪರಿಸ್ಥಿತಿ ಐತಿ. ನೋಡ್ರಿ ನೋಡ್ರಿ, ಎಲ್ಲ ಮಕ್ಕಳನ್ನೆಲ್ಲ
ರೋಡ್ ಇದೆ, ಎಲ್ಲ ಇದೆ, ಯಾಕೆ
ಇದ್ರಾಗ ಬೈಕ್ನಾಗ ಹೋಗೋದು, ಯಾರನ್ನ ಬೇಡ್ಕೊಂಡು ಹೋಗೋದು. ಆಮೇಲೆ ಕಾರ್ಮೆಂಟ್ ವಾಹನಗಳು ಬರ್ತಾವ್ರು, ಪ್ರೈವೇಟ್ ಅವ್ರು ಹತ್ಸಲ್ಲ, ಮಾಡಲ್ಲ. ಮಕ್ಕಳು ಭಾರಿ ತೊಂದ್ರೆ. ಆ ಕಡೆ ಬರ್ಬೇಕು, ಒಂದು 20 ಜನ ಮಕ್ಕಳು ಬರ್ತಾರೆ. ಈಗ ಅಟ್ಲೀಸ್ಟ್ ನಮಗೆ ಹಾಲಿ ಅಟ್ಲೀಸ್ಟ್ ಬೇಕಾಗಿರೋದು ನಮಗೆ ಗೌರ್ಮೆಂಟ್ ವಾಹನ ನಮಗೆ ಬೇಕೇ ಬೇಕು, ಕಡ್ಡಾಯ ಬೇಕು.
ಇನ್ನಾದರೂ ಜನಪ್ರತಿನಿಧಿಗಳು ಇಲ್ಲ ಅಧಿಕಾರಿಗಳು ರೈತರು ಮತ್ತು ವಿದ್ಯಾರ್ಥಿಗಳ ಕಷ್ಟ ಕಂಡು ಸಾರಿಗೆ ವ್ಯವಸ್ಥೆಯನ್ನು ಕಲ್ಪಿಸುತ್ತಾರಾ ಇಲ್ಲವಾ ಕಾದು ನೋಡಬೇಕಾಗಿದೆ.